ಸ್ನೇಹಿತರೆ, ನೀವೇನಾದರೂ ಈ ವಿಡಿಯೋವನ್ನು ಶೇರ್ ಮಾಡಿದರೆ ಸಾವಿರಾರು ವಿಕಲಾಂಗರಿಗೆ ದೊಡ್ಡ ಮಟ್ಟದಲ್ಲಿ ಸಹಾಯವಾಗುತ್ತೆ. ನಮ್ಮ ರೋಟರಿ ಪೀಣ್ಯ ಪ್ರತಿ ವರ್ಷದಂತೆ ಶ್ರೀ ಭಗವಾನ್ ಮಹಾವೀರ ವಿಕಲಾಂಗ ಸಮಿತಿರವರ ಜೊತೆಗೂಡಿ ಈ ಬೃಹತ್ ಕೃತಕ ಕೈ ಮತ್ತು ಕಾಲು ಜೋಡಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರವು ಇದೇ ಬೆಂಗಳೂರಿನ ಶಿವಾಜಿನಗರದ ಪಕ್ಕ ಭಗವಾನ್ ಮಹಾವೀರ ರಸ್ತೆಯ ಗಣೇಶ್ ಬಾಗ್ನಲ್ಲಿ ಜನವರಿ 3, 2025ರಿಂದ ಜನವರಿ 9, 2025, ಅಂದರೆ 7 ದಿನಗಳ ಕಾಲ ಈ ಶಿಬಿರವು ನಡೆಯಲಿದ್ದು ಸಂಪೂರ್ಣ ಉಚಿತವಾಗಿರುತ್ತೆ. ಕಾಲು ಅಂತ ಬಂದಾಗ ಯಾವ ಭಾಗದಲ್ಲಿ ಕಟ್ಟಾಗಿದ್ದು ತುಂಬ ಈಸಿಯಾಗಿ ಅಳವಡಿಸ್ಕೊಡ್ಬೋದು. ಕೈ ವಿಚಾರಕ್ಕೆ ಬಂದಾಗ ಈ ಮೊಣಕೈನ ಮುಂಭಾಗಕ್ಕೆ ಒಂದೆರಡು ಇಂಚಾದರೂ ಇರಬೇಕು. ಸೊ ಇಲ್ಲಿಂದ ಆಚೆಗೆ ಏನಾದರೂ ಕಟ್ಟಾಗಿದೆ, ತುಂಬ ಈಸಿಯಾಗಿ ತುಂಬ ಪರಿಣಾಮಕಾರಿಯಾಗಿ ಅದು ಅಳವಡಿಸ್ಬೋದು. ಬಟ್ ಇನ್ ಕೇಸ್ ಏನಾದರೂ ಮೊಣಕೈಯಿಂದ ಹಿಂದಕ್ಕೆ ಕಟ್ಟಾಗಿದ್ದರೆ ಅವ್ರಿಗಾಗಲ್ಲ. ಸೊ ಅದನ್ನು ಗಮನದಲ್ಲಿಟ್ಕೊಳ್ಳಿ.
ಪ್ರತಿ ವರ್ಷ ಜಾನ್ವರಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಟು ರೋಟೇರಿಯನ್ಸ್ ಆಫ್ ಪೀಣ್ಯ ಈ ಶಿಬಿರದಿಂದ 8 ದಿವಸ ಮಾಡ್ತಾರೆ. ಅದಕ್ಕೆಲ್ಲ ಫ್ಯಾಮ್ಲಿಯವರು, ರೋಟ್ರಿಯವರು, ಅವ್ರ ಮಕ್ಕಳು ಎಲ್ಲ ಬಂದು ಬೆಳಗಿಂದ 8 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಸೇವೆ ಮಾಡಿ ಖುಷಿ ಪಡ್ಕೊಂಡು ಹೋಗ್ತಾಯಿದ್ದಾರೆ.
ಜನರ ಒಂದು ನೋವನ್ನು ನಿವಾರಣೆ ಮಾಡಿ ಅವ್ರನ್ನ ಕಾಲ ಮೇಲೆ ನಿಲ್ಲಿಸಿ ಅವರು ಒಂದು ಇಂಡಿಪೆಂಡೆಂಟ್ ಲೈಫು ಮತ್ತು ಡಿಗ್ನಿಫೈಡ್ ಲೈಫ್ ಆಗಿ ಸಮಾಜದಲ್ಲಿ ಅವರು ಒಂದು ಮುಖ್ಯ ಸ್ಥಾನನ ಗಳಿಸಲಿ, ಅವ್ರಿಗೂ ಒಳ್ಳೆಯದಾಗಲಿ, ಎಲ್ಲರಂಗೆ ಬಾಳುವಂಥ ಅವಕಾಶ ಮಾಡಿಕೊಡೋದೇ ರೋಟರಿ ಬ್ಯಾಂಗ್ಳೂರ್ ಪೀಣ್ಯ ಉದ್ದೇಶ.
ಈ ಶಿಬಿರಕ್ಕೆ ತಮಿಳುನಾಡಿಂದ, ಆಂಧ್ರದಿಂದ, ತೆಲಂಗಾಣದಿಂದ, ಕೇರಳದಿಂದ, ಗೋವಾದಿಂದ ಈ ಶಿಬಿರಕ್ಕೆ ಬಂದು ಶಿಬಿರಾರ್ಥಿಗಳು ಅನುಕೂಲ ಪಡ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮ ರೋಟರಿ ಪೀಣ್ಯದವರು ಶ್ರೀ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯ ಸಮಿತಿಯವರ ಜೊತೆಗೂಡಿ ನಿರಂತರವಾಗಿ ದೊಡ್ಡ ಕ್ಯಾಂಪನ್ನು ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಸಾವಿರಾರು ಜನ ವಿಕಲಾಂಗರು ಇದರ ಲಾಭವನ್ನು ಪಡ್ಕೊಂಡಿದ್ದಾರೆ ಇಲ್ಲಿವರೆಗೂ. ಹಾಗಾಗಿ ಈ ಒಂದು ಇದನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ದಯಮಾಡಿ ನಿಮ್ಮ ಯಾರಾದರೂ ವಿಕಲಾಂಗರು ಪರಿಚಯ ಇದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಬೇರೆ ಗ್ರೂಪಲ್ಲಿ ಸ್ನೇಹಿತರಲ್ಲಿ ದಯಮಾಡಿ ಅವ್ರಿಗೆ ವಿಷಯ ಮುಟ್ಟಿಸಿ. ಸೊ 7 ದಿನ ತುಂಬ ಕಾಲಾವಕಾಶ ಇರುತ್ತೆ. ಹೆಚ್ಚಿಗೆ ಅಂದರೆ ಅದು ರೆಗ್ಯುಲರ್ ಪ್ರೋಸೆಸ್ಸಲ್ಲಿ ಬರೀ 6ರಿಂದ 7 ಗಂಟೆಯಲ್ಲೇ ಅದು ಆಗೋಗ್ಬಿಡುತ್ತೆ. ಅಲ್ಲೇ ಸ್ಪಾಟಲ್ಲಿ ಬಂದು ಅಳತೆ ತೊಗೊಂಡು ಅಲ್ಲೇ ಸ್ಪಾಟಲ್ಲೇ ರೆಡಿ ಮಾಡಿ, ಲೈವಲ್ಲಿ ರೆಡಿ ಮಾಡಿ ಅವ್ರಿಗೆ ಒಂದು ಅಲ್ಲೇ ಎಲ್ಲ ಅದನ್ನು ಧರಿಸಿ ಮತ್ತು ಒಂದು ಸಣ್ಣ ಥೆರಪಿ ಎಲ್ಲ ಕೊಟ್ಟು ಕಳಿಸ್ತಾರೆ. ಏನಾದರೂ ಸ್ವಲ್ಪ ಕ್ಲಿಷ್ಟಕರ ಇದ್ದರೆ ಒಂದಿನ ತಗೋಬೋದು. ಸೊ ಅಲ್ಲಿ ಹಾಗಾಗಿ ಅಲ್ಲಿ ಅಂಥವ್ರಿಗೆ ಅಲ್ಲಿ ಸ್ಟೇ ಆಗಲಿಕ್ಕೆ ಅವಕಾಶ ಇದೆ. ಊಟ ಮತ್ತು ವಸತಿ ಎಲ್ಲ ಉಚಿತವಿರುತ್ತೆ, ಎಲ್ಲ ನಾವೇ ನೋಡ್ಕೊಳ್ತೀವಿ. ಸೊ ಹಾಗಾಗಿ ದಯಮಾಡಿ ತಾವು ಯಾರಾದರೂ ಇದ್ದರೆ ಇವ್ರನ್ನ ನಮ್ಮನ್ನು ಸಂಪರ್ಕ ಮಾಡೋಕ್ಕೆ ಹೇಳಿ.
ಒಳಿತು ಮಾಡು ಮನುಸ, ನೀ ಇರುವುದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು.